Hi guys, welcome back to my channel. ಇದೇನಪ್ಪ ದೇವ್ರನ್ನ ತೋರಿಸ್ತಾ ಇದ್ದೀನಿ ಅನ್ಕೋಬೋದು. ಅಮಾವಾಸ್ಯೆ ದಿನ ಟೆಂಪಲ್ಗೆ ಹೋಗಿದ್ವಿ, ಸೊ ಅದೇ ವಿಡಿಯೋ ಅದು. ಮತ್ತು ಅಲ್ಲಿಂದ ಆಫೀಸ್ ಮುಗೀತು. ಮುಗಿದ್ಮೇಲೆ ಹಸ್ಬೆಂಡ್ ಬಂದಿದ್ದರು ಕರ್ಕೊಂಡು ಬರೋಕ್ಕೆ. ಪಾಪುಗೆ ಫ್ರೆಂಚ್ ಫ್ರೈಸ್ ತೊಗೊಂಡೋಗೋಣ ಅಂತ ಹೇಳಿದರು. ಅಲ್ಲೇ ಆಫೀಸ್ ಆಪೋಸಿಟಲ್ಲಿತ್ತು ಶಾಪು. ಅಲ್ಲೇ ವೆಯ್ಟ್ ಮಾಡಿ ಫ್ರೆಂಚ್ ಫ್ರೈಸ್ನ ತೊಗೊಂಡೋದ್ವಿ. ಆಮೇಲೆ ಮಗುಗೆ, ಅವಳಿಗೆ ತುಂಬ ಇಷ್ಟ, ಮತ್ತು ಇಲ್ಲೂ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಆಫೀಸ್ ಮುಗಿಸ್ಕೊಂಡು ತೊಗೊಂಡ್ವಿ. ಅಲ್ಲಿಂದ ಬರ್ತಾ ಇರುವಾಗ ಫುಲ್ಲು ಮಳೆ ಬರೋ ಥರ ಆಗೋಗಿತ್ತು. ನೋಡಿ ಮೋಡ ಎಷ್ಟು ಕಪ್ಪಾಗಿದೆ ಅಂತೇಳಿ. ಮನೆಗೆ ಹೋಗೋಷ್ಟ್ರಲ್ಲಿ ಬರಬಾರ್ದು ಅಂತ ಬೇಡ್ಕೊಂಡೇ ಹೋಗ್ತಾಯಿದ್ವಿ, ಮನೆಗೆ ಹೋದ್ಮೇಲೆ ಬರಲಪ್ಪ ಅಂತ ಅಂದ್ಬಿಟ್ಟು. ಅಲ್ಲಿಂದ ಬ ಆಫೀಸ್ ಮುಗಿಸ್ಕೊಂಡು ಬರ್ತಾ ಅದೇ ದಾರಿಯಲ್ಲಿ ವೆಜಿಟೇಬಲ್ಸ್ ಪರ್ಚೇಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೆಜಿಟೇಬಲ್ ಶಾಪ್ಗೆ ಹೋದ್ವಿ. ವೆಜಿಟೇಬಲ್ಸ್ ಶಾಪ್ಗೆ ಹೋದರೆ ಅಲ್ಲಿ ಏನು ತೊಗೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ. ನಾನ್ ವೆಜ್ಜೇ ತೊಗೊಂಡು ಕುಕ್ಕಿಂಗ್ ಮಾಡ್ಬೋದು, ಅಷ್ಟು ರೇಟ್ ಆಗಿಬಿಟ್ಟಿದೆ. ಆದರೂ ಏನು ಮಾಡೋದು, ವೆಜಿಟೇಬಲ್ಸೇ ತಾನೇ ಜಾಸ್ತಿ ತಿನ್ನೋದು ಅಂತ ತೊಗೊಳ್ತಾ ಇದ್ವಿ. ಟೊಮೆಟೊ ಎಲ್ಲ ಸೆವೆಂಟಿ ರುಪೀಸ್ ಕೆ ಜಿ, ಏನು ತೊಗೊಳ್ಳೋದು ಅಂತ ಗೊತ್ತಾಗ್ದಿರ ಆದರೂ ಸ್ವಲ್ಪ ಐಟಮ್ ತೊಗೊಂಡಿದ್ದೀವಿ. ಅಲ್ಲಿ ನೋಡ್ತಾ ಇದ್ದರೆ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ತುಂಬ costly. Day by day rate increase ಆಗ್ತಾನೇ ಇದೆ. ಏನಪ್ಪ ಮಾಡೋದು ಅಂತ ಅಂದರೆ ಲಿಮಿಟಾಗಿ ತೊಗೊಂಡ್ವಿ. ಆಮೇಲೆ ಅಲ್ಲಿ ತೊಗೊಂಡು ರಿಟರ್ನ್ ಬರ್ತಾ ಇರುವಾಗ ನಮ್ಮ ಮನೆ ಹತ್ರ ಒಂದು ನಾಯಿ ಇದೆ. ಅದು ನಮ್ಮ ಹಸ್ಬೆಂಡ್ ಅಂದರೆ ಅದಕ್ಕೇನೋ ಗೊತ್ತಿಲ್ಲ, ಅವರು ತುಂಬ ಚೆನ್ನಾಗಿ ನೋಡ್ಕೋತಾರೆ ಆ ನಾಯಿನ. ಅಲ್ಲಿಂದ ನಾಯಿನ ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಫ್ರೆಂಚ್ ಫ್ರೈಸ್ ತೊಗೊಂಬಂದ್ವಿ. ಸ್ವಲ್ಪ ಬಿಸಿ ಆರೋಗಿತ್ತು. ಮನೆಗೆ ಬಂದು ಕಾಲಿಟ್ಟಿದ ತಕ್ಷಣ ಮಳೆ. ಇದು ಅಮಾವಾಸ್ಯೆ ದಿನ ಮಾವ ಫುಲ್ ಪೂಜೆ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ ನಮ್ಮ ಮನೇಲಿ ನಮ್ಮ ಮಾವ. ಸೊ ಅದೊಂದು ವೀಡಿಯೋ ತೊಗೊಂಡೆ. ಆಮೇಲೆ ಅಡುಗೆ ಇದು ಆ್ಯಕ್ಚುಲಿ ಓಲ್ಡ್ ವೀಡಿಯೋ ಡಿಲೀಟ್ ಆಗಿತ್ತು. ಆಮೇಲೆ ನೋಡ್ರೆ ನಮ್ಮ ಹಸ್ಬೆಂಡ್ ಹತ್ರ ಇತ್ತು ಬಾಳೆ ದಂಟು ಮತ್ತು ಅಲಸಂದೆ ಕಾಳು ಪಲ್ಯ. ಇದು ಸೈಡ್ಗೆ ಸೈಡ್ ಡಿಶ್ ಥರ ಇದು. ಮೊದಲಿಗೆ ಅಲಸಂದೆ ಕಾಳನ್ನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಡ್ರೈ ಪ್ಯಾನ್ಗೆ ಹಾಕ್ಕೊಂಡು. ಎಣ್ಣೆ ಏನೂ ಹಾಕ್ಕೊಳ್ತಿಲ್ಲ, ಡ್ರೈಯಾಗಿ ಹಂಗೆ ಹುರ್ಕೊಳ್ತಾ ಇರೋದು. ಇದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಬಂದ ತಕ್ಷಣ ಕುಕ್ಕರಲ್ಲಿ ಹಾಕ್ಕೊಂಡ್ಬಿಟ್ಟು ಇದು ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟೇ. ಇದಾಗಿದ ತಕ್ಷಣ ಹಂಗೆ ಆಫ್ ಮಾಡಿ ಇಟ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಗ್ಲಾಸ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಹಾಗೆ ಬಿಸಿ ಸಮೇತ ಹಂಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎರಡು ವಿಷಿಲ್ ಬಿಟ್ಟರೆ ಸಾಕು. ಇದು ವಿಷಿಲ್ ಬರೋ ಅಷ್ಟೊತ್ತಿಗೆ ನಾನಿದು ಯಾವತ್ತೂ ಟ್ರೈ ಮಾಡಿಲ್ಲ, ಅತ್ತೆ ಮಾಡಿದ್ದು. ಸೊ ಇದು ನಮ್ಮ ಹಸ್ಬೆಂಡ್ ಫೇವ್ರೇಟ್ ಕೂಡ. ಸೊ ಅದಕ್ಕೆ ಕಲ್ತ್ಕೋಬೇಕು ಅಂತೇಳಿ ಅವತ್ತು ವೀಡಿಯೋ ಮಾಡಿಕೊಂಡೆ. ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಕಡೆ ಅನ್ನಕ್ಕಿಟ್ಟಿದ್ದೆ. ಬಾಳೆದಂಟು ಹೆಲ್ತಿಗೆ ತುಂಬ ಒಳ್ಳೆಯದಂತೆ, ಕಿಡ್ನಿ ಸ್ಟೋನ್ ಎಲ್ಲ ರಿಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಹೇಳ್ತಿದ್ರು. ಇದು ಕಟಿಂಗ್ ಪ್ರೊಸೀಜರೇ ತುಂಬ ಇದೆ. ಅದು ಆ ಥರ ನಾರು ಬರ್ತಾ ಇರುತ್ತಂತೆ, ಅದನ್ನು ಎತ್ತಬೇಕು, ಇಲ್ಲಾಂದರೆ ಊಟದಲ್ಲಿ ಸಿಗುತ್ತೆ ಅಂತ ಅಂದರು. ಈ ಥರ ಕ್ಲೀನಾಗಿ ಕಟ್ ಮಾಡಿಕೊಂಡು ಆ ನಾರನ್ನ ತೆಗಿಬೇಕಂತೆ. ಈ ಥರ ನಮ್ಮ ಅತ್ತೆ ಹೇಳ್ಕೊಡ್ತಾಯಿದ್ರು.
ನಾನು ಯಾವತ್ತೂ ತಿಂದಿರಲಿಲ್ಲ, ಫಸ್ಟ್ ಟೈಮ್ ನಾನು ತಿಂದಿದ್ದು. ಚೆನ್ನಾಗಿ ಅನ್ನಿಸ್ತು ಟೇಸ್ಟು. ಆಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಈ ಥರ ಕಟ್ ಮಾಡಾದ್ಮೇಲೂ ಒಂದು ಸಲ ನೈಫಲ್ಲಿ ಹಿಂಗೆ ಕ್ಲೀನ್ ಮಾಡಿಕೊಂಡ್ರೆ ಅದು ನಾರೇನಾದ್ರು ಇದ್ದರೆ ನೈಫ್ಗೆ ಅಂಟ್ಕೊಳ್ಳುತ್ತಂತೆ, ಆವಾಗ ರಿಮೂವ್ ಮಾಡ್ಕೋಬೋದು. ಅಷ್ಟರಲ್ಲಿ ಇಲ್ಲಿ ಅಲಸಂದೆ ಕಾಳು ಬೆಂದಿತ್ತು, ಎರಡು ವಿಷಿಲ್ ಬಿಟ್ಟಿದ್ದೆ. ಅದು ನೀರು ಸಪ್ರೇಟ್ ಮಾಡಿ ಇಟ್ಕೊಂಡೆ. ಅದೇ ನೀರಲ್ಲೇ ನಾನು ರಸಮ್ ಕೂಡ ಮಾಡ್ಕೊಂಡಿದ್ದೆ ಅವತ್ತು. ಇದೇ ಕುಕ್ಕರ್ಗೆ ಆ ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆದಂಟು ಹಾಕ್ಕೊಂಡು, ನೀರೇನು ಹಾಕ್ಬಾರ್ದು, ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಹಂಗೆ ಕುಕ್ಕರ್ ಹಾಕ್ಬಿಟ್ಟು ಇದನ್ನು ಒಂದೆರಡು ವಿಷಿಲ್ ಬಿಟ್ಕೊಂಡ್ವಿ. ಇದು ವಿಷಿಲ್ ಬರೋಷ್ಟೊತ್ತಿಗೆ ಈ ಕಡೆ ರಸಮು ರೆಡಿ ಆಯಿತು. ಪಲ್ಯ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಪಲ್ಯಕ್ಕೂ ರೆಡಿ ಮಾಡ್ಕೊಂಡಿದ್ವಿ. ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಮಾಮೂಲಿ ಒಗ್ಗರಣೆ ಏನೇನು ಮಾಡ್ತೀವೋ ಆ ಥರ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ವಿ. ಇದಕ್ಕೆ ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡ್ವಿ. ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನೂ ಹಾಕ್ಕೊಳ್ತೀವಿ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲನ್ನೇ. ಇದು ಬೆಂದಿದ ತಕ್ಷಣ ಈ ಕಡೆ ಬಾಳೆದಂಟು ವಿಷಿಲ್ ಬಂದಿತ್ತು. ಸೊ ಅದು ಪ್ರೆಷರ್ ಇಳ್ದಿದ ತಕ್ಷಣ ಹಂಗೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಫ್ರೈ ಆಗೋಷ್ಟೊತ್ತಿಗೆ ಅದು ರೆಡಿ ಆಯ್ತಲ್ವ. ಮತ್ತು ಈಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀವಿ. ನಮ್ಮನೇಲಿ ನಾವು ಹಿಂಗೆ ಯೂಸ್ ಮಾಡ್ತೀವಿ, ಡೈಜೆಷನ್ಗೆಲ್ಲ ತುಂಬ ಒಳ್ಳೆಯದು ಅಂತ. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಆಮೇಲೆ ವಿಜಿಲ್ ತೆಗೆದ್ಬಿಟ್ಟು ಬಾಳೆ ದಂಟನ್ನು ಸೇರಿಸ್ಕೊಳ್ತಾ ಇದ್ದೀವಿ ಬೆಂದಿರೋದು. ಅದಕ್ಕೆ ಬೇಯುವಾಗ ಏನು ನಾವು ಉಪ್ಪು ಹಾಕ್ಕೊಂಡಿಲ್ಲ, ಹಂಗೆ ಬೇಯಿಸ್ಕೊಂಡಿರೋದು ಇದು. ನೋಡಿ, ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಬಾಳೆ ದಂಟು ತಿಂತಾಯಿದ್ದೀವಿ ಅಂತ ಅನಿಸೋದಿಲ್ಲ, ಚೆನ್ನಾಗಿದೆ. ಎಷ್ಟೊಂದು ಜನಕ್ಕೆ ಇದು ಹೊಸ ಎಕ್ಸ್ಪೀರಿಯೆನ್ಸು, ನನಗೂ ಸಹ. ನಾನು ಫಸ್ಟ್ ಟೈಮ್ ತಿಂದಿದ್ದು, ತುಂಬ ಚೆನ್ನಾಗಿತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಸಿಪಿ ವಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಟೈಮ್ಗೆ ಉಪ್ಪು ಹಾಕ್ಕೊಳ್ಬೇಕು. ಅದು ನೋಡಿ ಇನ್ನೂ ನೀರು ಬಿಟ್ಕೊಳ್ತಾ ಇದೆ ಬಾಳೆದಂಟು. ಇದು ಫ್ರೈ ಆಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕಾಳು ಆ್ಯಡ್ ಮಾಡ್ಕೋಬೇಕು. ರಸಮ್ ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ರಸಮ್ ಮಾಡಿಕೊಂಡಾಗ ಯಾವಾಗಾದರೂ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ತುಂಬಾ ಇಷ್ಟಪಟ್ಟು ತಿಂದ್ವಿ. ನಾನಂತೂ, ನಾನು ನಮ್ಮ ಹಸ್ಬೆಂಡು, ನಮ್ಮ ಹಸ್ಬೆಂಡ್ ಫೇವ್ರೇಟ್ ಅಂತೆ. ಇದೊಂದು ಕುಕ್ಕಿಂಗ್ ಕಲ್ತ್ಕೊಂಡಿರಲಿಲ್ಲ, ಸೊ ಈ ವಿಡಿಯೋ ಇರೋದ್ರಿಂದ ಇದನ್ನು ಮಾಡಿ ಕಲ್ತ್ಕೊಂಡಿದ್ದಾಯಿತು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ, ನೀರೆಲ್ಲ ಇಂಕ್ಕೊಂಡಿದೆ. ಇಷ್ಟೇ ರೆಸಿಪಿ ಇದು, ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಇಷ್ಟೇ. Thank you so much.